ಬಂಧುಗಳೇ, ಮಹಾಭಾರತ ಕಥಾಮೃತಕ್ಕೆ ಸುಸ್ವಾಗತ. ಗೆಳೆಯರೇ, ಇಂದು ನಾವು ಕಾಲಿಟ್ಟಿರುವುದು ಅದ್ಭುತ ಯುದ್ಧ ಭೂಮಿ ಅಕ್ಷೌಹಿಣಿಯ ಜಗತ್ತಿಗೆ. ನೀವು ಊಹೆ ಮಾಡಬಹುದೇ, ಸಾವಿರಾರು ಯೋಧರು, ರಥಗಳು, ಆನೆಗಳು ಒಂದೇ ಸಮಯದಲ್ಲಿ ಯುದ್ಧಕ್ಕೆ ಸಜ್ಜಾಗಿರುವುದು? ಇಲ್ಲಿ ಪ್ರತಿ ಯೋಧ, ಪ್ರತಿ ಯಂತ್ರ, ಪ್ರತಿ ಆನೆ ಮಹಾಯುದ್ಧದ ಮಹತ್ವವನ್ನು ಹೇಳುತ್ತದೆ. ಬನ್ನಿ, ನಾವು ಈ ಅಪಾರ ಸೇನೆಯು ಹೇಗೆ ನಿರ್ಮಿತವಾಯಿತು ಮತ್ತು ಅದರ ಅಚ್ಚರಿಯ ಸಂಖ್ಯೆಗಳನ್ನು ತಿಳಿದುಕೊಳ್ಳೋಣ. ಋಷಿಗಳು ಸುತನಿಗೆ ಹೇಳುತ್ತಾರೆ, ಓ ಸುತ, ಅಕ್ಷೌಹಿಣಿ ಎಂದರೆ ಏನು? ಅದರೊಳಗೆ ಎಷ್ಟು ರಥಗಳು, ಎಷ್ಟು ಆನೆಗಳು, ಎಷ್ಟು ಕುದುರೆಗಳು ಮತ್ತು ಎಷ್ಟು ಪಾದಾತಿ ಸೈನಿಕರು ಸೇರಿರುತ್ತಾರೆಂಬುದನ್ನು ವಿವರವಾಗಿ ಹೇಳು. ಅದಕ್ಕೆ ಸುತನು ಹೇಳುತ್ತಾನೆ, ಒಂದು ಪತ್ತಿಯಲ್ಲಿ ಓಂ ಏಕೋ ರಥಃ ಏಕೋ ಗಜಃ ಪಂಚಪಾದಾತಯಃ ತ್ರಯಶ್ಚ ತುರುಗಾಃ. ಮೂರು ಪತ್ತಿಗಳು ಸೇರಿ ಸೇನಾಮುಖ, ಮೂರು ಸೇನಾಮುಖಗಳು ಸೇರಿ ಗುಲ್ಮ, ಮೂರು ಗುಲ್ಮಗಳು ಸೇರಿ ಗಣ, ಮೂರು ಗಣಗಳು ಸೇರಿ ವಾಹಿನಿ, ಮೂರು ವಾಹಿನಿಗಳು ಸೇರಿ ಪೃತನ, ಮೂರು ಪೃತನಗಳು ಸೇರಿ ಚಮು, ಮೂರು ಚಮುಗಳು ಸೇರಿ ಅನೀಕಿನಿ, ಹತ್ತು ಅನೀಕಿನಿಗಳು ಸೇರಿ ಒಂದು ಅಕ್ಷೌಹಿಣಿ ಎಂದು ಪ್ರಾಚೀನರು ನಿರ್ಧರಿಸಿದ್ದಾರೆ. ಓ ಬ್ರಾಹ್ಮಣೋತ್ತಮರೇ, ಒಂದು ಅಕ್ಷೌಹಿಣಿಯಲ್ಲಿರುವ ರಥಗಳ ಸಂಖ್ಯೆ ಎರಡೂವರೆ ಲಕ್ಷಕ್ಕೆ ಸಮೀಪವಾಗಿ, ಅಂದರೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ಆನೆಗಳ ಸಂಖ್ಯೆ, ಕುದುರೆಗಳು ಅರವತ್ತೈದು ಸಾವಿರದ ಆರುನೂರ ಹತ್ತು, ಪಾದಾತಿ ಸೈನಿಕರು ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಐವತ್ತು. ಇದನ್ನೇ ಅಕ್ಷೌಹಿಣಿ ಎಂದು ಪಂಡಿತರು ಹೇಳಿದ್ದಾರೆ. ಮಹಾಭಾರತದ ಮಹಾಯುದ್ಧದಲ್ಲಿ ಅಷ್ಟೊಂದು ಅಪಾರವಾದ ಹದಿನೆಂಟು ಅಕ್ಷೌಹಿಣಿಗಳು ಕೂಡಿಕೊಂಡವು. ಕಾಲನಾಯಕನಾದ ಮಹಾಕಾಲನು ಕೌರವರನ್ನು ಕಾರಣ ಮಾಡಿ, ಪಾಂಡವರನ್ನು ಸಾಧನ ಮಾಡಿ ಸಕಲ ಸೈನ್ಯವನ್ನೂ ಸಂಹರಿಸಿದನು. ಹೀಗೆ ಕಾಲದ ವಿಲಾಸವೇ ಕುರುಕ್ಷೇತ್ರದ ಮಹಾಭಾರತ. ಇವು ಅಕ್ಷೌಹಿಣಿಯ ಮಹತ್ವ ಮತ್ತು ಕುರುಕ್ಷೇತ್ರ ಯುದ್ಧದ ಭವ್ಯತೆ.